ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾರ Sandy Bro YouTube channel. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಇನ್ನೇನು Bigg Boss season eleven start ಆಗ್ತಾ ಇದೆ. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಬಿಗ್ ಬಾಸ್ನ ಸುದೀಪ್ ಅವರು ನಡ್ಸ್ಕೊಂಡು ಹೋಗ್ತಾರೆ ಇಲ್ವಾ, ಮತ್ತು ಯಾರ್ಯಾರು ಬರ್ತಾರೆ ಬಿಗ್ ಬಾಸ್ಗೆ ಅಂತೇಳಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಸೊ ಕಾರ್ತಿಕ್ ಅವರು ಸೊ ವಿನ್ ಆದರು. ಸೊ ಅದು ಮುಗಿದು ಇವಾಗ ಹತ್ತು ತಿಂಗಳಾಯಿತು. ಸೊ ಇನ್ನೆರಡು ತಿಂಗಳು ಬಿಟ್ಟರೆ ಸೊ ಒನ್ ಇಯರ್ ಆಗುತ್ತೆ. ಸೊ ಇವಾಗ ಬಿಗ್ ಬಾಸ್ ಸೀಸನ್ ಲೆವೆನ್ ಬರ್ತಾ ಇದೆ. ಸೊ ಅದು ಯಾವಾಗ ಬರ್ಬೋದಪ್ಪ ಅಂದರೆ ಅಕ್ಟೋಬರು ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕ್ನಲ್ಲಿ ನಿಮಗೆ ಬಿಗ್ ಬಾಸ್ ಶೋ ಬರುತ್ತೆ. ಸೊ ಅದನ್ನ ಡೈರೆಕ್ಟಾಗಿ ಟಿ ವಿನಲ್ಲೇ ಬಿಡ್ತಾರೆ. ಹೋದ ಸಾರಿ ಬಿಟ್ಟಿದ್ರಲ್ಲ, ಸೊ ಆ ರೀತಿ ಓ ಟಿ ಟಿನಲ್ಲಿ ಬಿಡೋಂಗಿಲ್ಲ. ಡೈರೆಕ್ಟಾಗಿ ಇವಾಗ ನೀವು ಟಿ ವಿನಲ್ಲೇ ನೋಡ್ಬೋದು, ಇಲ್ಲಾಂದರೆ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ನೀವು ಆರಾಮಾಗಿ ನೋಡ್ಕೋಬೋದು. ಅಲ್ಲೇ ಕೂಡ ಓಟ್ನ ಮಾಡ್ಬೋದು. ಸೊ ನಿಮಗೆ ಯಾರು ಬೇಕಲ್ಲ ಅವ್ರಿಗೆ ಅಲ್ಲೇ ಕೂಡ ನೀವು ಓಟ್ನ ಮಾಡ್ಬೋದು. ಇವಾಗ ನೆಕ್ಸ್ಟ್ ಬರೋದಾದರೆ ಹೋಸ್ಟು ಸುದೀಪ್ ಅವರೇ ಮಾಡ್ತಾರೆ ಅನ್ನೋದಾದರೆ ಖಂಡಿತ ಅವರೇ ಮಾಡ್ತಾರೆ. ಯಾಕಪ್ಪ ಅಂದರೆ ಕಿಚ್ಚ ಸುದೀಪ್ ಅವ್ರು ಇದ್ರೇ ತುಂಬಾ ಜನ ಶೋನ ನೋಡೋದು. ಸೊ ಇಲ್ಲಾಂದರೆ ಶೋನ ನೋಡೋದು ಬಿಟ್ಬಿಡ್ತಾರೆ. ಆ ರೀಸನಿಂದ ಕಿಚ್ಚ ಸುದೀಪ್ ಅವರೇ ಮಾಡ್ತಾರೆ. ಯಾಕಪ್ಪ ಮತ್ತು ರಮೇಶ್ ಅರವಿಂದ್ ಅವರು ಮತ್ತು ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಾರೆ ಅಂತ ಹೇಳಿದ್ರಪ್ಪ ಅಂದರೆ, ಸೊ ಇದೆಲ್ಲ ಫೇಕ್ ನ್ಯೂಸು. ಸೊ ಕಿಚ್ಚ ಸುದೀಪ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು, ಸೊ ಬಿಗ್ ಬಾಸ್ನಲ್ಲಿ ಸೊ ಫೈಟಿಂಗ್ ನಡೆಯುತ್ತೆ ನೋಡಿ, ಸೊ ಕಂಟೆಸ್ಟೆಂಟ್ ಮಧ್ಯೆ ಬಿಗ್ ಬಾಸ್ನಲ್ಲಿ ನೋಡಿರ್ತಾರೆ ಇವರು ಅವ್ರವ್ರು ಜಗಳ ಆಡ್ಕೊಂಡು ಕಾಂಟ್ರವರ್ಸಿನ ಮಾಡಿರ್ತಾರೆ. ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತಾಡಲ್ಲ ಅಂತೇಳಿ ಅವ್ರ ಮೇಲೆ ತುಂಬಾ ಜನ ಬ್ಲೇಮ್ ಮಾಡ್ತಾಯಿದ್ರು. ಆ ರೀಸನಿಂದ ಕಿಚ್ಚ ಸುದೀಪ್ ಅವರು ನಾ ಮಾಡಲ್ಲ ಅಂತ ಹೇಳಿದರು ಹೋಸ್ಟ್ನ. ಸೊ ಆ ರೀತಿ ಹೇಳ್ತಾರೆ ಅಷ್ಟೇ. ಸೊ ಖಂಡಿತ ಅವರೇ ಮಾಡ್ತಾರೆ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೊತೀನಿ ಯಾರಪ್ಪ ಮತ್ತು ಸೀಸನ್ ಲೆವೆನ್ನ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ. ಇವಾಗ ಬನ್ನಿ ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದು ನಾನೇ ಹೇಳಿರೋದಲ್ಲ, ಸೊ ಬಿ ಟಿ ನ್ಯೂಸ್ನವರು ಸೊ ಅವ್ರ ಅಫಿಷಿಯಲ್ ಅಕೌಂಟಲ್ಲಿ ಹಾಕ್ಕೊಂಡಿದ್ರು ಫೇಸ್ಬುಕ್ನಲ್ಲಿ. ಸೊ ಅವ್ರು ಹಾಕ್ಕೊಂಡಿದ್ದಾರೆ ಅಂದರೆ ಖಂಡಿತ ಇದರಲ್ಲಿ ಯಾರಾದರೂ ಬಂದೇ ಬರ್ತಾರೆ. ಸೊ ಅವ್ರದ್ದು ಯಾರ್ಯಾರು ಪೋಸ್ಟ್ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯಾ ಸೌದಿಯವರಾಗಿರ್ಬೋದು. ಸೊ ಇವ್ರು ನೀವು ರೀಲ್ಸ್ನಲ್ಲೆಲ್ಲ ನೋಡಿರ್ತೀರ, ಮತ್ತು ಶಾರ್ಟ್ ಮೂವಿನ ಕೂಡ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಬರೋದೇ ಶಿವಪುತ್ರಪ್ಪ ಅವರು. ಸೊ ಇವರು ಕಾಮಿಡಿ ವೀಡಿಯೋಸ್ನ ಮಾಡ್ತಾರೆ ಯೂಟ್ಯೂಬ್ನಲ್ಲಿ. ಮತ್ತು ನೆಕ್ಸ್ಟ್ ಬರೋ ಪ್ರಿಯಾ ಅವರು. ಸೊ ಇವರು ಆ್ಯಕ್ಟರು. ಸೊ ಭೀಮಾ ಮೂವಿನಲ್ಲಿ ಬಂದಿದ್ದಾರಲ್ಲ ಅವರೇ ಅನಿಸುತ್ತೆ ಇವರು. ಸೊ ನೆಕ್ಸ್ಟ್ ಬರೋದಾದರೆ ಪ್ರತಾಪ್ ಸಿಂಹ ಅವರು. ಸೊ ಇವರು ಕೂಡ ರಾಜಕಾರಣಿ. ಮತ್ತು ನೆಕ್ಸ್ಟ್ ಬರೋದಾದರೆ ಮೊಹಮ್ಮದ್ ಹ್ಯಾರಿಸ್ ಅವರು, ಇವರು ಕೂಡ ರಾಜಕಾರಣಿ. ಮತ್ತು ನಿಶಾ ಯೋಗೇಶ್ವರಿ ಯುವ ರಾಜಕಾರಣಿ ಅಂತ ಕೊಟ್ಟಿದ್ದಾರೆ. ಸೊ ನಾನಂತೂ ನೋಡಿಲ್ಲ. ನೆಕ್ಸ್ಟ್ ಬರೋದೇ ಡಾಕ್ಟರ್ ಬ್ರೋ, ಎಲ್ಲರಿಗೂ ಗೊತ್ತಿರುತ್ತೆ, ಸೊ ಯೂಟ್ಯೂಬರು. ಅದೇ ನೆಕ್ಸ್ಟ್ ಬರೋದೇ ವರ್ಷ ಕಾವೇರಿ ಅವರು. ಸೊ ಇವರು ಕೂಡ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತ ಹಾಕಿದ್ದಾರೆ. ಇವ್ರನ್ನೂ ಕೂಡ ರೀಲ್ಸ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ನೋಡಿರ್ತೀರ. ಸೊ ಇವ್ರದ್ದೆಲ್ಲ ಪೋಸ್ಟ್ನ ಮಾಡಿದ್ರು. ಸೊ ಒಂದೊಂದಾಗಿ ಇಲ್ಲಿ ಹಾಕ್ತಾ ಹೋಗ್ತೀನಿ ನೋಡಿ. ಸೊ ಇವ್ರದ್ದೆಲ್ಲ ಅವರು ಪೋಸ್ಟ್ನ ಮಾಡಿದರು. ಸೊ ಖಂಡಿತ ಇವರೇ ಬರ್ಬೋದಪ್ಪ ಅನ್ನೋದಾದರೆ ಖಂಡಿತ ಇವರೇ ಬರೋಂಗಿಲ್ಲ. ಸೊ ಇದರಲ್ಲಿ ಯಾರಾದರೂ ಒಂದು ಎರಡು ಮೂರು ಜನ ಬರ್ಬೋದಷ್ಟೇ. ಮತ್ತು ಯಾಕಪ್ಪ ಈ ರೀತಿ ಪೋಸ್ಟ್ನ ಮಾಡಿದ್ದಾರೆ ಅಂದರೆ ಅವರು ಹೇಗಪ್ಪ ಅಂದರೆ ಅವರು ಪ್ರತಿ ವರ್ಷವೂ ಬಿಗ್ ಬಾಸ್ ಬಗ್ಗೆ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ಅಂದರೆ ಅವ್ರ ಚಾನಲ್ನಲ್ಲಿ ಹಾಕೋತಾ ಇರ್ತಾರೆ. ಸೊ ಅವ್ರಿಗೆ ಒಂದು ಐಡಿಯಾ ಇರುತ್ತೆ ಯಾವ ಯಾವ ಭಾಗದಿಂದ ಬರ್ಬೋದು ಅಂತೇಳಿ. ಆ ರೀಸನಿಂದ ಯಾವ ಯಾವ ಭಾಗದಲ್ಲಿ ಪಾಪ್ಯುಲರ್ ಆಗಿರ್ತಾರಲ್ಲ, ಸೊ ಅವ್ರು ಪೋಸ್ಟ್ನ ಮಾಡಿದ್ದಾರೆ ಅವರು. ಖಂಡಿತ ಇವರೆಲ್ಲ ಬರ್ತಾರೆ ಅನ್ನೋದಾದರೆ ಖಂಡಿತ ಇವರೆಲ್ಲ ಬರೋಂಗಿಲ್ಲ. ಅದರಲ್ಲಿ ಒಂದು ಇಬ್ಬರು ಮೂರು ಜನ ಬರ್ಬೋದು ಅಷ್ಟೇ. ಸೊ ಬರ್ಬೋದು, ಸೊ ಅವರೇ ಬರ್ತಾರೆ ಅಂತ ಹೇಳಂಗಿಲ್ಲ. ಸೊ ಒಂದು ಎರಡು ಮೂರು ಜನ ಬರ್ಬೋದು ಅಷ್ಟೇ.
ಇವಾಗ ನಿಮಗೆ ಎಲ್ಲ ಕನ್ಫರ್ಮ್ ಆಯಿತು ಅನ್ಕೊತೀನಿ. ಸೊ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಮತ್ತು ಸುದೀಪ್ ಅವರೇ ನಡ್ಸ್ಕೊಂಡು ಹೋಗ್ತಾರೆ ಅಲ್ವಾ ಈ ಶೋನ, ಮತ್ತು ಬಿ ಟಿ ವಿ ನ್ಯೂಸ್ನವರು ಹಾಕಿರೋ ಪೋಸ್ಟು ರಿ ನಿಜಾನ ಸುಳ್ಳು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚೆನ್ನಾಗಿ ಯಾರು ಬಂದಿವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.